ಸ್ನೇಹಿತರೆ, ಇಂದು ನಿಮಗೆ ಒಂದು ಸಣ್ಣ ವಾಸ್ತವ ಕಥೆಯನ್ನು ಹೇಳಬೇಕೆಂದಿರುವೆ. ಉತ್ತರ ಕರ್ನಾಟಕದ ಒಂದು ಹಳ್ಳಿ ತಾರಿಕೊಪ್ಪ. ಹಸಿರು ಹೊಲಗಳು, ಮಣ್ಣಿನ ವಾಸನೆ, ಮಳೆ ಹನಿಗಳಲ್ಲಿ ಆಟವಾಡುತ್ತಿರುವ ಮಕ್ಕಳು. ಆದರೆ ರೈತರ ಮುಖದಲ್ಲಿ ಮಾತ್ರ ಚಿಂತೆ. ರೈತರು ಹೆಸರು ಬೆಳೆ ಬೆಳೆದಿದ್ದಾರೆ. ಆದರೆ ನಿರಂತರ ಮಳೆಯಿಂದ ಕಟಾವು ಮಾಡುವ ಅವಕಾಶವೇ ಸಿಗದೆ ಕಂಗಾಲಾಗಿದ್ದಾರೆ. ಹಸಿರು ಹೊಲಗಳ ನಡುವೆ ಮಳೆ ಹನಿಗಳು ಸುರಿಯುತ್ತಲೇ ಇವೆ. ಆದರೆ ರೈತರ ಹೃದಯದಲ್ಲಿ ಸಂತೋಷಕ್ಕಿಂತ ಚಿಂತೆ ಹೆಚ್ಚು ಕಾಡುತ್ತಿದೆ. ಸಾಲ ಸೋಲ ಮಾಡಿ ಗೊಬ್ಬರ ಗೂಡಿ ತಂದು ಕೀಟ ಬಾಧೆಗಳಿಂದ ಬೆಳೆಗಳನ್ನು ರಕ್ಷಿಸಿಕೊಳ್ಳಲು ದುಬಾರಿ ಬೆಲೆಯ ಕೀಟನಾಶಕ ತಂದು ಸಿಂಪಡಣೆ ಮಾಡಿ ಹೆಸರು ಬೆಳೆಯನ್ನು ಬೆಳೆದಿದ್ದಾರೆ. ಕಾಲ ಕಾಲಕ್ಕೆ ಆಳು ಕಾಳುಗಳನ್ನಿಟ್ಟು ಅವರೊಂದಿಗೆ ತಾವು ಸೇರಿ ಕಳೆ ತೆಗೆದು ಹಗಲು ರಾತ್ರಿ ಎನ್ನದೇ ಹೆಸರು ಬೆಳೆಯನ್ನು ಕಾಪಾಡಿಕೊಂಡಿದ್ದಾರೆ. ಆದರೆ ಈಗ ಸಾಧ್ಯವಾಗುತ್ತಿಲ್ಲ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗಿದೆ. ಹಗಲು ರಾತ್ರಿ ಎನ್ನದೆ ದೋ ಎಂದು ಭೂಮಿಗೆ ಸುರಿಯುತ್ತಿರುವ ಮಳೆರಾಯನಿಂದ ಸಂಪೂರ್ಣ ಬೆಳೆ ನೀರಾವರಿಸಿದೆ. ಬೆಳೆ ಕಟಾವು ಮಾಡಿ ರಾಶಿ ಮಾಡುವ ಸಮಯದಲ್ಲಿ ಮಳೆ ಹತ್ತಿಕೊಂಡಿದೆ. ರಾಶಿ ಮಾಡೋದಾದ್ರೂ ಹೇಗೆ ಅನ್ನುವಂಥ ಪರಿಸ್ಥಿತಿ ನಮ್ಮ ರೈತರದು. ಅದರಿಂದ ರಾಮಣ್ಣ ಸೂರ್ಯನಿಗೆ ಹೊರತಲ್ಲ. ಈ ಬೆಳೆ ಹಾಳಾದರೆ ನಮ್ಮ ಬದುಕೇನು ಎಂಬ ಭಯ, ಆತಂಕ, ಸಂಕಷ್ಟ ಎಲ್ಲವೂ ತುಂಬಿ ಬರುತ್ತದೆ ಅನ್ನುತ್ತಾ ರೈತ ರಾಮಣ್ಣ ತಂದೆ ಮಲ್ಲಣ್ಣನ ಮಗ ನೋಡುತ್ತಾನೆ. ಆಗ ಮಲ್ಲಣ್ಣ ಮಗನನ್ನು ಉದ್ದೇಶಿಸಿ ಹೇಳುತ್ತಾನೆ, ಮಳೆ ನಮ್ಮ ಶತ್ರುವಲ್ಲ, ಅದು ನಮ್ಮ ಗೆಳೆಯ. ಗೆಳೆಯ ಕೆಲವೊಮ್ಮೆ ಹೆಚ್ಚು ಕೊಡುತ್ತಾನೆ, ನಾವು ತಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದರೆ ನೆನಪಿಟ್ಟುಕೊಳ್ಳಿ, ಬೆಳೆ ಹಾಳಾದರೂ ಪರಿಶ್ರಮ ಹಾಳಾಗುವುದಿಲ್ಲ. ಮಣ್ಣಿನ ಹೃದಯದಲ್ಲಿ ಬೀಜ ಬಿದ್ದರೆ ಬದುಕಿನ ಹೃದಯದಲ್ಲಿ ಆಶೆಯೂ ಬಿತ್ತಬೇಕು. ತಂದೆಯ ಮಾತು ಕೇಳಿ ರಾಮಪ್ಪ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾನೆ, ಈಗ ಬೆಳೆ ಕಡಿಮೆ ಬಂದರೂ ಮುಂದಿನ ಹಂಗಾಮಿನಲ್ಲಿ ನಾನು ಹೊಸ ಪ್ರಯತ್ನ ಮಾಡುತ್ತೇನೆ. ಮನಸ್ಸಿಟ್ಟು ಕೆಲಸ ಮಾಡಿದರೆ ಯಾವ ಸಂಕಷ್ಟವೂ ದೊಡ್ಡದಾಗುವುದಿಲ್ಲ. ಮಳೆ ಇನ್ನೂ ಸುರಿಯುತ್ತಲೇ ಇತ್ತು. ಆದರೆ ಈಗ ರಾಮಣ್ಣನ ಹೃದಯದಲ್ಲಿ ನಿರೀಕ್ಷೆಯ ಸೂರ್ಯೋದಯವಾಗಿತ್ತು. ಸ್ನೇಹಿತರೆ, ರೈತರ ಬಾಳಿನಲ್ಲಿ ಸಂಕಷ್ಟ ಬಂದು ಹೊಲದ ಬೆಳೆಯನ್ನು ಕಿತ್ತುಕೊಂಡರೂ ನಿರೀಕ್ಷೆಯ ಬೀಜವನ್ನು ಯಾರೂ ಕಿತ್ತುಕೊಳ್ಳಲಾಗುವುದಿಲ್ಲ.